ನಿಮ್ಮ ಬಡವರಾಗಿ ಉಳಿಯುವ ಮುಖ್ಯ ಇಪ್ಪತ್ತೊಂದು ಕಾರಣಗಳು. ನಮಸ್ಕಾರ ಸ್ನೇಹಿತರೆ, ಜೀವನದಲ್ಲಿ ಸುಖ ಮತ್ತು ಸಮೃದ್ಧಿ ತಾಮಸವಾಗಿ ನಿಲ್ಲುವುದು ನಮ್ಮ ಕರ್ಮ, ಚಿಂತನೆ ಮತ್ತು ಪರಿಸರ ಶುದ್ಧವಾಗಿರುವಾಗ ಮಾತ್ರ. ಕೆಲವರು ಲಕ್ಷಾಂತರ ಪ್ರಯತ್ನ ಮಾಡಿದರೂ ಏಕೆ ಪ್ರಗತಿ ಸಾಧಿಸಲಾರರು? ಕೆಲವು ಮನೆಗಳಲ್ಲಿ ಯಾವಾಗಲೂ ಜಗಳ, ಅಶಾಂತಿ ಏಕೆ? ಹಣ ಬಂದೊಡನೆ ಖರ್ಚಾಗಿ ಹೋಗುತ್ತದೆ, ಮನಸ್ಸು ಯಾವಾಗಲೂ ಅಶಾಂತವಾಗಿರುತ್ತದೆ ಏಕೆ? ನಮ್ಮ ದಿನಚರಿಯಲ್ಲಿ ಅಜಾನಿಯಾಗಿ ಅಶುದ್ಧತೆ ಬಂದೊಡನೆ ಭಾಗ್ಯದ ಚಕ್ರವೇ ತಲೆಕೆಳಗಾಗಿ ತಿರುಗುತೊಡಗುತ್ತದೆ. ಸುಳ್ಳು ಆಣೆ ಇಡುವುದು, ರಾತ್ರಿ ಗುಡಿಸುವುದು, ಇಂತಹ ಕೆಲಸಗಳು ನಕಾರಾತ್ಮಕ ಶಕ್ತಿಗೆ ಆಹ್ವಾನ ನೀಡಿ ಶ್ರೀಮಂತಿಕೆಯ ಬಾಗಿಲು ಮುಚ್ಚಿ ಬಡತನವನ್ನು ನಮ್ಮ ಜೀವನದ ಅತಿಥಿಯನ್ನಾಗಿ ಮಾಡಿಬಿಡುತ್ತವೆ. ಈ ವಿಡಿಯೋದಲ್ಲಿ ನಿಮ್ಮ ಬಡವರಾಗಿ ಉಳಿಯಲು ಮುಖ್ಯ ಕಾರಣಗಳೇನು ಎಂಬುದನ್ನು ತಿಳಿಸುತ್ತೇನೆ. ಆದರೆ ಅದಕ್ಕಿಂತ ಮೊದಲು ಭಗವಾನ್ ಶ್ರೀ ಹರಿ ವಿಷ್ಣು ಮತ್ತು ಮಾತೆ ಲಕ್ಷ್ಮಿಯ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗಲೂ ಇರಲಿ ಎಂದು ಬಯಸಿದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನೆಲ್ ಸಬ್‌ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಶನ್ ಆಲ್ ಮಾಡಿ ಮತ್ತು ಕಮೆಂಟ್ನಲ್ಲಿ ಜೈ ಶ್ರೀ ಹರಿ ವಿಷ್ಣು, ಜೈ ಮಾತೆ ಲಕ್ಷ್ಮಿ ಬರೆದು ನಿಮ್ಮ ಹಾಜರಿ ಹಾಕಿ. ಆಮೇಲೆ ಸ್ನೇಹಿತರೆ, ನಿಮ್ಮ ಬಡವರಾಗಿರಲು ಮುಖ್ಯ ಕಾರಣಗಳನ್ನು ಹೇಳುತ್ತೇನೆ. ಒಂದು, ತಲೆ ಕೆಳಗಾಗಿ ಮಲಗುವುದು. ತಲೆಯ ಬದಲಿಗೆ ಕಾಲಿನ ಕಡೆಗೆ ತಿರುಗಿಸಿ ಮಲಗುವುದು ದೇಹದ ಶಕ್ತಿಯನ್ನು ಅಸಮತೋಲನಕ್ಕೆ ಒಳಪಡಿಸುತ್ತದೆ. ರಾತ್ರಿ ನಿದ್ರೆ ಕೇವಲ ದೇಹಕ್ಕಲ್ಲ, ಆತ್ಮಕ್ಕೂ ವಿಶ್ರಾಂತಿ ನೀಡುತ್ತದೆ. ತಲೆ ಕೆಳಗಾಗಿ ಮಲಗುವುದರಿಂದ ಆತ್ಮಶಾಂತಿಗೆ ಅಡಚಣೆ ಬಂದು ಕನಸುಗಳು ಗೊಂದಲಮಯವಾಗುತ್ತವೆ. ಇದರಿಂದ ಮನಸ್ಸಿನಲ್ಲಿ ಆತಂಕ, ಭಯ, ಅಶಾಂತಿ ಹುಟ್ಟುತ್ತದೆ. ಮನುಷ್ಯ ಕಾರಣವಿಲ್ಲದೆ ಆಯಾಸ, ದೌರ್ಬಲ್ಯ ಅನುಭವಿಸುತ್ತಾನೆ. ಶಕ್ತಿ ಪ್ರವಾಹ ಅಡೆಯಾಗಿ ಮನೆಯಲ್ಲಿ ಜಗಳ, ಮಾನಸಿಕ ಒತ್ತಡ, ಹಣಕ ತೊಡಕುಗಳು ಬರುತ್ತವೆ. ಇದು ದೇವತೆಗಳಿಗೆ ಅಗೌರವವೂ ಆಗಿದೆ. ಸರಿಯಾದ ದಿಕ್ಕಿನಲ್ಲಿ ಮಲಗುವವನ ಜೀವನದಲ್ಲಿ ಶಾಂತಿ, ಆರೋಗ್ಯ, ಸ್ಥಿರತೆ ಇರುತ್ತದೆ. ಎರಡು, ಸುಳ್ಳು ಆಣೆ ಇಡುವುದು. ಸುಳ್ಳು ಹೇಳುತ್ತಲೇ ಯಾರೋ ಆಣೆ ಇಟ್ಟರೆ ಅದು ಶಬ್ದಗಳಷ್ಟೇ ಅಲ್ಲ, ಆತ್ಮದ ಅವಮಾನ. ಆಣೆ ಗಂಭೀರ ವಚನ. ಸುಳ್ಳು ಆಣೆಯಿಂದ ಸ್ವರ್ಗ ಮತ್ತು ಆತ್ಮದ ನಡುವಿನ ಸೇತುವೆ ಮುರಿಯುತ್ತದೆ. ವಿಶ್ವಾಸ ಒಡೆದು ಸಂಬಂಧಗಳಲ್ಲಿ ಬಿರುಕು ಬೀಳುತ್ತದೆ. ಆತ್ಮೀಯ ಮಟ್ಟದಲ್ಲಿ ದೋಷ ಬಂದು ಜೀವನಶಕ್ತಿ ಕಡಿಮೆಯಾಗುತ್ತದೆ, ಭಾಗ್ಯ ಬಿಟ್ಟು ಹೋಗುತ್ತದೆ. ಸತ್ಯದ ಜೊತೆಗಿರುವವನಿಗೆ ಮಾತ್ರ ನಿಜವಾದ ಸೌಭಾಗ್ಯ ಮತ್ತು ದಿವ್ಯಕೃಪೆ ದೊರೆಯುತ್ತದೆ. ಮೂರು, ಗಿಡದಡಿ ಮೂತ್ರ ವಿಸರ್ಜನೆ ಮಾಡುವುದು. ದಿನವೋ ರಾತ್ರಿಯೋ ಗಿಡದಡಿ ಮೂತ್ರ ವಿಸರ್ಜನೆ ಅಶುದ್ಧತೆ ಅಷ್ಟೇ ಅಲ್ಲ, ಪ್ರಕೃತಿಯ ಶಕ್ತಿಗಳಿಗೆ ಅವಮಾನ. ವಿಶೇಷವಾಗಿ ಪೀಪಲ್, ನಿಂಬೆ, ಹಳೆಯ ದೊಡ್ಡ ಗಿಡಗಳಡಿ ಇದು ದುರದೃಷ್ಟ, ರೋಗಗಳನ್ನು ತಂದುಕೊಡುತ್ತದೆ. ರಾತ್ರಿ ಇದು ಉಪರಿಬಾಧಿಗಳನ್ನು ಆಹ್ವಾನಿಸುತ್ತದೆ. ಪ್ರಕೃತಿಯ ನಿಯಮ ಗೌರವಿಸುವವನಿಗೆ ಸುಖ, ಆರೋಗ್ಯ, ಶಾಂತಿ ಇರುತ್ತದೆ. ನಾಲ್ಕು, ರಾತ್ರಿ ಗುಡಿಸುವುದು. ರಾತ್ರಿ ಗುಡಿಸಿದರೆ ಬಡತನಕ್ಕೆ ಆಹ್ವಾನ. ಗುಡಿಸುವಾಗ ಮಾತ್ರ ಕಸವಲ್ಲ, ಮನೆಯ ಶುಭಶಕ್ತಿಯೂ ಹೊರಗೆ ಹೋಗುತ್ತದೆ. ಲಕ್ಷ್ಮೀಜಿ ಸ್ವಚ್ಛ ಮನೆಯಲ್ಲೇ ವಾಸಿಸುತ್ತಾಳೆ. ರಾತ್ರಿ ಗುಡಿಸಿದರೆ ಆಕೆ ಕೋಪಗೊಂಡು ಹೋಗಬಹುದು. ಸಣ್ಣ ಒಡವೆಗಳು ಗುಡಿಸಿ ಹೋಗಿ ಹಣ ನಷ್ಟವಾಗಬಹುದು. ಬೆಳಗ್ಗೆ ಅಥವಾ ಹಗಲಲ್ಲಿ ಗುಡಿಸಿ ಶುಭತೆ ಮತ್ತು ಸಮೃದ್ಧಿ ಉಳಿಸಿಕೊಳ್ಳಿ.
ಐದು. ಕೊಳುಕು ಹಾಸಿಗೆಯ ಮೇಲೆ ಮಲಗುವುದು. ಕೊಳುಕು, ಗೊಂದಲ ಹಾಸಿಗೆ ಸೋಮಾರಿತನ, ಬಡತನ, ಮಾನಸಿಕ ಆಯಾಸಕ್ಕೆ ಸಂಕೇತ. ಅದಿ ನಕಾರಾತ್ಮಕ ಶಕ್ತಿವಾಸ ಮಾಡುತ್ತದೆ. ಸ್ವಚ್ಛ ಹಾಸಿಗೆಯಲ್ಲಿ ಮಲಗಿದವನಿಗೆ ಸಕಾರಾತ್ಮಕ ಶಕ್ತಿ, ಒಳ್ಳೆಯ ಕನಸುಗಳು ಬರುತ್ತವೆ. ಆರು. ಸಂಧ್ಯೆಯ ಸಮಯದಲ್ಲಿ ನಿದ್ರೆ. ಸಂಧ್ಯೆ ದಿನ ರಾತ್ರಿ ಸಂಧ್ಯೆಯ ಪವಿತ್ರ ಸಮಯ. ಈ ಸಮಯ ನಿದ್ರೆ ಮಾಡಿದರೆ ದಿವ್ಯ ತರಂಗಗಳಿಂದ ವಂಚಿತರಾಗುತ್ತೀರಿ. ಆಲಸ್ಯ, ಬುದ್ಧಿ ಕಡಿಮೆ, ಪ್ರಗತಿ ದೂರವಾಗುತ್ತದೆ. ಸಂಧ್ಯೆಯಲ್ಲಿ ಧ್ಯಾನ, ಪ್ರಾರ್ಥನೆ ಮಾಡಿದವನಿಗೆ ಮಾನಸಿಕ ಶಾಂತಿ, ತೇಜಸ್ಸು, ಸೌಭಾಗ್ಯ ಬರುತ್ತದೆ.
ಏಳು. ಹಲ್ಲಿನಿಂದ ಉಗುರು ಕಚ್ಚುವುದು. ಅಸ್ವಚ್ಛತೆಯಷ್ಟೇ ಅಲ್ಲ, ಆತ್ಮಬಲ ಕಡಿಮೆ ಮಾಡುತ್ತದೆ. ಆತ್ಮವಿಶ್ವಾಸ ಕಡಿಮೆ, ಕೆಲಸಗಳು ಅಪೂರ್ಣ, ಹಣದಲ್ಲಿ ಅಡಚಣೆ ಬರುತ್ತದೆ. ಎಂಟು. ಮನೆಯಲ್ಲಿ ಜೇಡರಬಲೆ. ಜೇಡರಬಲೆ ನಕಾರಾತ್ಮಕತೆ, ತಡೆಗಳ ಸಂಕೇತ. ಶಕ್ತಿ ನಿಲ್ಲುತ್ತದೆ, ಶುಭ ಅವಕಾಶಗಳು ಮಾಯವಾಗುತ್ತವೆ, ಆಲಸ್ಯ, ಅಲಕ್ಷ್ಯ ತೋರಿಸುತ್ತದೆ. ಸ್ವಚ್ಛ ಮನೆಯಲ್ಲೇ ಲಕ್ಷ್ಮೀಜಿ ಇರುತ್ತಾಳೆ. ಒಂಬತ್ತು. ಎಡಕಾಲಿನಿಂದ ಬಟ್ಟೆ, ಶೂ ತೊಡಗುವುದು. ಎಡಕಾಲಿನಿಂದ ಶುರು ಮಾಡಿದ್ರೆ ದಿನವೇ ತೊಡಕಿನಿಂದ ಆರಂಭ. ನಿರ್ಣಯಗಳಲ್ಲಿ ಗೊಂದಲ, ಕೆಲಸದಲ್ಲಿ ತಡೆ, ಆತ್ಮವಿಶ್ವಾಸ ಕಡಿಮೆ. ಬಲಕಾಲಿನಿಂದ ಶುರು ಮಾಡಿ ಶುಭತೆ, ಸಂತುಲನ ತಂದುಕೊಳ್ಳಿ. ಹತ್ತು. ಶ್ಮಶಾನದಲ್ಲಿ ಜೋರಾಗಿ ನಗುವುದು. ಶ್ಮಶಾನದಲ್ಲಿ ಮೌನವೇ ಗೌರವ. ಜೋರಾಗಿ ನಗುವುದು ಆತ್ಮಗಳಿಗೆ, ಪ್ರಕೃತಿಗೆ ಅವಮಾನ. ನಕಾರಾತ್ಮಕ ಶಕ್ತಿ ಆಕರ್ಷಿಸುತ್ತದೆ. ಹನ್ನೊಂದು. ರಾತ್ರಿ ನೀರು ತೆರೆದಿಟ್ಟು ಬಿಡುವುದು. ತೆರೆದ ನೀರು ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ಆ ನೀರು ಕುಡಿದರೆ ಆರೋಗ್ಯ, ಮಾನಸಿಕ ಸಮತೋಲನ ಹಾಳಾಗುತ್ತದೆ. ಮುಚ್ಚಿಟ್ಟರೆ ಜಲದೇವತೆಯ ಕೃಪೆ ದೊರೆಯುತ್ತದೆ. ಹನ್ನೆರಡು. ಮನೆಯಲ್ಲಿ ಕಸ ಕಡ್ಡಿ ಇಟ್ಟುಕೊಳ್ಳುವುದು. ಕಸ ನಕಾರಾತ್ಮಕ ಶಕ್ತಿಯ ಕೇಂದ್ರ. ಒಡೆದ ವಸ್ತುಗಳು, ಹರಿದ ಬಟ್ಟೆಗಳು ಶಕ್ತಿ ಪ್ರವಾಹ ತಡೆಯುತ್ತವೆ. ಸ್ವಚ್ಛ ಮನೆಯಲ್ಲೇ ಸಮೃದ್ಧಿ ಇರುತ್ತದೆ. ಹದಿಮೂರು. ಮನೆಯಲ್ಲಿ ಪೂಜೆ ಪಾಠ ಮಾಡದಿರುವುದು. ಪೂಜೆ ಇಲ್ಲದಿದ್ದರೆ ಮನೆ ಶಕ್ತಿ ಕಡಿಮೆ, ನಕಾರಾತ್ಮಕ ಶಕ್ತಿ ಸುಲಭವಾಗಿ ಬರುತ್ತದೆ. ನಿಯಮಿತ ಪೂಜೆಯಿಂದ ಪ್ರೀತಿ, ಸಮೃದ್ಧಿ, ಆರೋಗ್ಯ ಇರುತ್ತದೆ. ಹದಿನಾಲ್ಕು. ಸ್ನಾನದ ಸ್ಥಳದಲ್ಲಿ ಮೂತ್ರ ವಿಸರ್ಜನೆ. ಸ್ನಾನದ ಸ್ಥಳ ಪವಿತ್ರವಾಗಿರಬೇಕು. ಅಲ್ಲಿ ಮೂತ್ರ ವಿಸರ್ಜನೆ ಮಾಡಿದರೆ ಶಕ್ತಿ ಪ್ರವಾಹಕ್ಕೆ ಅಡಚಣೆ, ಆರೋಗ್ಯ, ಸೌಭಾಗ್ಯ ಹಾಳಾಗುತ್ತದೆ. ಹದಿನೈದು. ಮನೆಯಲ್ಲಿ ಬಡತನ, ಹಣದ ಕೊರತೆ. ಬಡತನಕ್ಕೆ ಕೇವಲ ಹಣದ ಕಾರಣವಲ್ಲ, ಶಕ್ತಿಯ ಅಡಚಣೆಗಳೂ ಇವೆ. ಸ್ವಚ್ಛತೆ, ಸಕಾರಾತ್ಮಕತೆ, ಆಧ್ಯಾತ್ಮಿಕತೆ ಇಲ್ಲದಿದ್ದರೆ ಹಣದ ಹರಿವು ತಡೆಯಾಗುತ್ತದೆ.
ಹದಿನಾರು. ಅಡುಗೆ ಮನೆಯ ಬಳಿ ಮೂತ್ರ ವಿಸರ್ಜನೆ. ಅಡುಗೆ ಮನೆ ಆರೋಗ್ಯ, ಶಕ್ತಿಯ ಮೂಲ. ಅಲ್ಲಿ ಅಶುದ್ಧತೆ ಬಂದರೆ ಲಕ್ಷ್ಮೀಜಿ ದೂರ ಹೋಗುತ್ತಾಳೆ. ಕಲಹ, ರೋಗ, ಹಣದ ಕೊರತೆ ಬರುತ್ತದೆ. ಹದಿನೇಳು. ಕಾಮ ಕ್ರೋಧದಿಂದ ತುಂಬಿರುವುದು. ಈ ಎರಡು ನಕಾರಾತ್ಮಕ ಭಾವನೆಗಳು ಮನ ಆತ್ಮಶಾಂತಿಯನ್ನು ಕಸಿಯುತ್ತವೆ. ನಿರ್ಣಯಗಳು ತಪ್ಪು, ಸಂಬಂಧಗಳು ಹಾಳು, ಆರೋಗ್ಯ, ಹಣ ನಷ್ಟ. ಸಂಯಮ, ಧ್ಯಾನದಿಂದ ಮಾತ್ರ ಸುಖ ಸಮೃದ್ಧಿ ಸಿಗುತ್ತದೆ. ಹದಿನೆಂಟು. ಒಡೆದ ಚಪ್ಪಲಿ ಮನೆಯಲ್ಲಿಡುವುದು. ಒಡೆದ ವಸ್ತುಗಳು ಅವ್ಯವಸ್ಥೆ, ನಕಾರಾತ್ಮಕ ಶಕ್ತಿಯ ಸಂಕೇತ. ಇಟ್ಟರೆ ಸೌಭಾಗ್ಯ, ಹಣದ ಮೇಲೆ ಕೆಟ್ಟ ಪರಿಣಾಮ. ತಕ್ಷಣ ಹೊರಹಾಕಿ. ಹತ್ತೊಂಬತ್ತು. ಪುರುಷರು ನಲವತ್ತು ದಿನಕ್ಕಿಂತ ಹೆಚ್ಚು ಕೂದಲು ಬೆಳೆಸುವುದು. ಆಯುರ್ವೇದ ಸಂಸ್ಕಾರದಲ್ಲಿ ಅಶುಭ. ಶಕ್ತಿ ಪ್ರವಾಹಕ್ಕೆ ಅಡಚಣೆ, ಮಾನಸಿಕ ಸ್ಪಷ್ಟತೆ ಕಡಿಮೆ. ನಿಯಮಿತ ಕೂದಲು ಕತ್ತರಿಸಿ ಶಾಂತಿ ಸಮೃದ್ಧಿ ಉಳಿಸಿಕೊಳ್ಳಿ. ಇಪ್ಪತ್ತು. ದೀಪ ಮೋಂಬತ್ತಿಯನ್ನು ಊದಿ ಆರಿಸುವುದು. ಊದಿ ಆರಿಸಿದರೆ ಸಕಾರಾತ್ಮಕ ಶಕ್ತಿ ಒಡನೆಯೇ ನಾಶ. ದೀಪ ಜ್ಞಾನ, ಗುರು ಸಂಕೇತ. ಮೆಲ್ಲನೆ ಆರಿಸಿ ಗೌರವ ತೋರಿ. ಇಪ್ಪತ್ತೊಂದು. ಮಹಿಳೆಯರು ನಿಂತುಕೊಂಡು ಕೂದಲು ಕಟ್ಟುವುದು. ಮಹಿಳೆಯರು ಕೂದಲು ಕಟ್ಟುವಾಗ ಕುಳಿತುಕೊಂಡೇ ಕಟ್ಟಬೇಕು. ನಿಂತು ಕಟ್ಟಿದರೆ ಶಕ್ತಿ ಚದುರಿ ಹೋಗುತ್ತದೆ, ಮನಸ್ಸು ಅಸ್ಥಿರವಾಗುತ್ತದೆ. ಕುಳಿತು ಕಟ್ಟಿದರೆ ಏಕಾಗ್ರತೆ, ಸೌಂದರ್ಯ, ಸಕಾರಾತ್ಮಕ ಶಕ್ತಿ ಹೆಚ್ಚುತ್ತದೆ. ಇದೇ ಇಂದಿನ ವಿಡಿಯೋ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಮ್ಮ Aradhya inspire ಚಾನೆಲ್ ಸಬ್‌ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೀವನದಲ್ಲಿ ಹೊಸತು ಕಲಿಯಲು ಚಾನೆಲ್ ಸಬ್‌ಸ್ಕ್ರೈಬ್ ಮಾಡಿ, ನಿಮ್ಮ ಪ್ರೀತಿ ಸ್ನೇಹವನ್ನು ಉಳಿಸಿಕೊಳ್ಳಿ. ಜೈ ಮಾತೆ ಲಕ್ಷ್ಮೀ. ನಮಸ್ಕಾರ.